ಸರಿ ಗುರುಜಿ, ಇನ್ನು ಮುಂದಿನ ರಾಶಿ vrishabha rashi. ಅದ್ರ ಬಗ್ಗೆ ನಾವು ನೋಡೋದಾದ್ರೆ ಅಂದರೆ ಈ ವರ್ಷ ಅವರಿಗೆ ಲಾಭ ನಷ್ಟ ಲೆಕ್ಕಾಚಾರ ಯಾವ ರೀತಿ ಆಗಿದೆ ಅಂತ.
ವೃಷಭ ರಾಶಿಯವರಿಗೆ ಒಂದು ಒಂದಷ್ಟು ಜಾಕ್ಪಾಟ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಭಾಳ ಚೆನ್ನಾಗಿದೆ ಈ ವೃಷಭ ರಾಶಿಯವರಿಗೆ. ಎರಡು ಸಾವಿರದ ಇಪ್ಪತ್ತ ಆರು ಅನ್ನುವಂಥದ್ದು ಅವ್ರಿಗೊಂದು ಲಕ್ ತಂದು ಕೊಡುವಂಥದ್ದು ವರ್ಷ ಅಂತ ಹೇಳ್ಬಹುದು.
ಹ್ಮ್
ಯಾಕೆ ಅಷ್ಟು ಪ್ರಭಾವ ಇರುತ್ತೆ ಅಂತ ಹೇಳಿದ್ರೆ ನೋಡಿ, ವೃಷಭ ರಾಶಿಯವರಿಗೆ ಒಂದಷ್ಟು ಗ್ರಹಗಳು ಒಂದಷ್ಟು ಒಳ್ಳೆ ಫಲಗಳನ್ನು ಕೊಡುವಂಥದ್ದು ಇಲ್ಲಿ ಕಾಣಬಹುದು. ನಾವು ಯಾವಾಗಲೂ ಅಷ್ಟೇ ಶನಿ ಮೂರನೇ ಮನೆ ಏಳು ಹತ್ತು ದೃಷ್ಟಿ ಇರುತ್ತೆ. ಶನಿಯ ದೃಷ್ಟಿ ವೃಷಭ ರಾಶಿ ಮೇಲೆ ಬೀಳ್ತಾ ಇದೆ. ಈಗಾಗಲೇ ಗುರುಗ್ರಹ ವರ್ಷದ ಪ್ರಾರಂಭದಲ್ಲೇ ದ್ವಿತೀಯ ಸ್ಥಾನ ಧನಸ್ಥಾನದಲ್ಲಿದೆ. ಮತ್ತು ಅದರ ಜೊತೆಗೆ ಒಂದಷ್ಟು ಗ್ರಹಗಳು ಅವರಿಗೆ ಪೂರಕವಾಗಿರೋದ್ರಿಂದ ಒಂದಷ್ಟು ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಯಾವ ರೀತಿ ಒಳ್ಳೆ ಫಲಗಳಿದೆ ಅಂತ ಹೇಳಿದ್ರೆ ನೋಡಿ, ವರ್ಷದ ಪ್ರಾರಂಭದಲ್ಲೇ ಶನಿ ಹಾಗೂ ಗುರು ಸಂಪೂರ್ಣವಾದಂಥ ಫಲ ಪ್ರಾಪ್ತಿಯಾಗುವಂಥದ್ದಿರುತ್ತೆ. ಸಂಪತ್ತು ಹರಿದು ಬರುವಂಥದ್ದಿರುತ್ತೆ. ಏನಾದರೂ ಯಾರಿಗಾದ್ರು ದುಡ್ಡು ಕೊಟ್ಬಿಟ್ಟಿದ್ರೆ ಅದು ಬಂದು ಕೈ ಸೇರುತ್ತೆ. ಒಂದಷ್ಟು ಹೊಸ ಬಿಸ್ನೆಸ್ಸಲ್ಲಿ ವ್ಯವಹಾರದಲ್ಲಿ ಅಭಿವೃದ್ಧಿ ಕಾಣುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಮತ್ತು ಹನ್ನೊಂದನೇ ಮನೆಯಲ್ಲಿ ಇರುವಂಥ ಶನಿ ಮೂರನೇ ಮನೆ ಮೇಲೆ ಅದೇ ಶು ಶುಭ ದೃಷ್ಟಿ ಬೀಳೋದ್ರಿಂದ ಒಂದಷ್ಟು ಸರ್ವಯೋಗಕಾರಕ ಅಂತ ಹೇಳ್ತೀವಿ ಶನಿ ಗ್ರಹವನ್ನು. ಹಾಗಾಗಿ ಇದರಿಂದ ಸಂಪೂರ್ಣವಾದಂಥ ದೃಷ್ಟಿಗೆ ಒಳಗಾಗಿರೋದ್ರಿಂದ ಅಭಿವೃದ್ಧಿ ಹೆಚ್ಚಾಗಿರುತ್ತೆ. ಮನೆ, ಸ್ವಂತ ಮನೆ ಖರೀದಿ ಮಾಡುವಂಥದ್ದಾಗಬಹುದು, ಅಥವಾ ಭೂಮಿ ಮೇಲೆ ಬಂಡವಾಳ ಹಾಕಿದ್ರು ಅದಕ್ಕೆ ಒಂದಕ್ಕೆ ನಾಲ್ಕರಷ್ಟು ಹೆಚ್ಚು ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಮತ್ತು ಅದರ ಜೊತೆಗೆ ಕಬ್ಬಿಣ, ಆಟೋಮೊಬೈಲ್ ಸಂಬಂಧಪಟ್ಟಂಥ ವ್ಯವಹಾರದಲ್ಲಿರುವಂಥವ್ರಿಗಂತೂ ಹೆಚ್ಚಿನ ಧನ ಲಾಭ ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಮಾರ್ಚಿಂದ ಶುಕ್ರ ಶನಿ ಸಂಯೋಗದಿಂದ ಮತ್ತು ಏನಾದರೂ ದಶಾಕಾಲ ಏನಾದರೂ ಇತ್ತು ಅಂತ ಹೇಳಿದ್ರೆ ಮುಟ್ಟಿದ್ದೆಲ್ಲ ಚಿನ್ನ. ಯಾಕಂತ ಹೇಳಿದ್ರೆ ಒಂದಷ್ಟು ಒಳ್ಳೆಯ ಫಲಗಳನ್ನೇ ನಿರೀಕ್ಷೆ ಮಾಡ್ಬೋದು. ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ, ಚಿನ್ನಕ್ಕೆ ಎಷ್ಟು ನಾವು ಬೆಲೆ ಕೊಡ್ತೀವೋ ಅಷ್ಟು ದುಡ್ಡು ಇನ್ಕಮ್ ಬರುತ್ತೆ ಅನ್ನುವಂಥದ್ದು ಹೇಳಬಹುದು. ಮತ್ತು ಅದರ ಜೊತೆಗೆ ಒಂದಷ್ಟು ಬದಲಾವಣೆಗಳು ಅಂತ ಬಂದಾಗ ಒಂದಷ್ಟು ಗ್ರಹಗಳ ಬದಲಾವಣೆ, ರವಿ ಏಪ್ರಿಲ್ ಬದಲಾವಣೆ ನಾವು ನೋಡಬಹುದಾಗಿದೆ. ಏಪ್ರಿಲ್ ತಿಂಗಳಲ್ಲಿ ಉದ್ಯೋಗಸ್ಥರಿಗಂತೂ ಒಂದಷ್ಟು ಏನಾದರೂ ಕೆಲಸದ ಬದಲಾವಣೆ ವಿಚಾರದಲ್ಲಿ ಏನಾದರೂ ಪ್ರಮೋಷನ್ ಆಗಬಹುದು. ಸರ್ಕಾರಿ ಕೆಲಸದಲ್ಲಿ ಬಹಳ ಜನ ಒಂದೇ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಪ್ರಮೋಷನ್ ಸಿಗೋದು ಅಥವಾ ನೀವು ಅಂದ್ಕೊಂಡಿರೋ ಕಡೆ ವರ್ಗಾವಣೆ ಆಗುವಂಥ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ ಸರ್ಕಾರಿ ಕೆಲಸಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ವೃಷಭ ರಾಶಿಯವರು ಅಂತ ಹೇಳಿದ್ರೆ ಅವ್ರಿಗೆ ಹೆಚ್ಚು ಅನುಕೂಲ ಆಗುವಂತಹ ಸಾಧ್ಯತೆಗಳು ಭಾಳಷ್ಟು ಇದೆ. ಮತ್ತು ಅದರ ಜೊತೆಗೆ ಏನಾದರೂ ಮದುವೆ ವಿಚಾರದಲ್ಲಿ ಇವತ್ತು ಬಹಳ ಜನ ವೃಷಭ ರಾಶಿಯವರಿಗೆ ರೋಹಿಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದವರು ಇರ್ತಾರೆ, ಮೃಗಶಿರ ನಕ್ಷತ್ರ ಒಂದು ಎರಡನೇ ಪಾದದವರು ಇರ್ತಾರೆ. ಅಂಥವ್ರಿಗೆ ಮದುವೆ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಜೂನ್ ಒಂದನೇ ತಾರೀಕು ಒಳಗಡೆ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತಾರು ಜೂನ್ ತನಕ ಅಂದರೆ ಆರು ತಿಂಗಳ ಕಾಲ ಬಹಳ ರಾಜಯೋಗವನ್ನು ತಂದುಕೊಡುತ್ತೆ. ನೀವು ಬಿಸ್ನೆಸ್ ಆದರೂ ಮಾಡಿ ಹೊಸದಾಗಿ, ಅಥವಾ ಇರುವಂಥ ಕೆಲಸವನ್ನು ಬಿಟ್ಟು ಏನಾದರೂ ಭೂಮಿ ವ್ಯವಹಾರಕ್ಕೆ ಸಂಬಂಧಪಟ್ಟಂಥದ್ದು ಕೈ ಹಾಕಿ ಬಹಳ ಚೆನ್ನಾಗಿ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಜೂನ್ ಒಂದನೇ ತಾರೀಕು ಏನಾಗುತ್ತೆ ಅಂದರೆ ಗುರು ದಿಢೀರ್ ಬದಲಾವಣೆ ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ, ಮೂರನೇ ಮನೆ ಆಗೋದ್ರಿಂದ ಗುರುಬಲ ಕಳ್ಕೊತಾರೆ. ಆದರೆ ಶನಿಯ ಫಲ ನಿಮ್ಗೆ ಇದ್ದೇ ಇರುತ್ತೆ, ಅದರಲ್ಲಿ ಏನೂ ತೊಂದರೆ ಏನಿಲ್ಲ. ಒಂದಷ್ಟು ಲೇಟ್ ಆಗಬಹುದು, ಕೆಲಸ ಕಾರ್ಯಗಳು ವಿಳಂಬ ಆಗಬಹುದು, ಮತ್ತು ಅದ್ರ ಜೊತೆಗೆ ಇವತ್ತು ಆಗೋ ಕೆಲಸ ನಾಳೆ ನಾಳಿದ್ದು ಆ ಥರ ತಳ್ಳಬಹುದು. ಎಲ್ಲಿಂದ ಜೂನ್ ನಂತರ, ಜೂನ್ ಒಳಗಡೆನೆ ನೀವು ಏನಾದರೂ ಮದುವೆ ವಿಚಾರ ಕಾರ್ಯಗಳಿಗೆ ಕೈ ಹಾಕೋದು ಬಹಳ ಒಳ್ಳೆಯದು. ಮತ್ತು ಗುರುಬಲ ಹೋದಾಗ ಒಂದಷ್ಟು ದುಡ್ಡಿನ ವ್ಯವಹಾರ ಏನಾದರೂ ಮಾಡುವಂಥದ್ದಿದ್ದರೆ ಆದಷ್ಟು ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಅದರಲ್ಲಿ ಪ್ರಮುಖವಾಗಿ ದುಡ್ಡು ಕೊಡೋದು ತೆಗೆದುಕೊಳ್ಳೋದು, ಈ ಲೇವಾದೇವಿ ಅಂತ ಹೇಳ್ತೀವಿ, ಅಥವಾ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಲ್ಲಿರುವಂಥವ್ರಿಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಅಗತ್ಯ ಇದೆ. ಆರೋಗ್ಯ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗುತ್ತೆ. ನಂತರ ಅಕ್ಟೋಬರ್ ತಿಂಗಳಲ್ಲಿ ಗುರು ಬದಲಾವಣೆ ಮತ್ತೆ ಆಗೋದ್ರಿಂದ ಒಂದಷ್ಟು ವಿದ್ಯಾವಂತರ ಬಹಳಷ್ಟು ಕೆಲವೊಂದೆಲ್ಲ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥದ್ರೆ ಹೆಚ್ಚು ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ವಿದೇಶಕ್ಕೆ ಹೈಯರ್ ಎಜುಕೇಷನ್ಗೋಸ್ಕರ ಹೋಗುವಂಥ ಸಾಧ್ಯತೆ ಇರುತ್ತೆ. ಭಾಳ ಜನ ಕೆಲವೊಂದೆಲ್ಲ ಎಜುಕೇಷನ್ಗೋಸ್ಕರ ಹೆಚ್ಚು ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಆ ಸಂದರ್ಭದಲ್ಲಿ ಏನಾದರೂ ಪ್ರಯತ್ನಕ್ಕೆ ಏನಾದರೂ ಮಾಡಿದ್ರೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಅವ್ರಿಗೆ ಅನುಕೂಲ ಆಗುವಂಥದ್ದು ಇರುತ್ತೆ. ಮತ್ತು ಅದರ ಜೊತೆಗೆ ವಿವಾಹಕ್ಕೆ ಸಂಬಂಧಪಟ್ಟಂಥ ಪ್ರಯತ್ನದಲ್ಲಿ ಯಾರಾದರೂ ಇದ್ರೇನು ಅನುಕೂಲ ಇರುತ್ತೆ.
ಹ್ಮ್ ಹ್ಮ್
ಮತ್ತು ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂದ್ರೆ ಬ ಮದುವೆ ಆಗಿ ಬಹಳ ವರ್ಷಗಳಾಗಿರುತ್ತೆ, ಮಕ್ಕಳಾಗಿರೋದಿಲ್ಲ, ಅಂಥವ್ರಿಗೂ ಅನುಕೂಲ ಆಗುವಂಥದ್ದು ಇರುತ್ತೆ.
ಹ್ಮ್
ಒಟ್ಟಾರೆ ಎಲ್ಲ ರೀತಿಯಲ್ಲಿ ನಾವು ನೋಡೋಕ್ಕೋದ್ರೆ vrishabha rashi ಅನ್ನುವಂಥವ್ರು ಯಾರ್ಯಾರ ರಾಶಿಯವರು ಇರ್ತಾರೆ, ರೋಹಿಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ, ಮೃಗಶಿರ ನಕ್ಷತ್ರ ಭಾಳ ಚೆನ್ನಾಗಿರುತ್ತೆ. ಈ ಮೃಗಶಿರ ನಕ್ಷತ್ರದವರು ಎರಡು ಮತ್ತು ನಾಲ್ಕನೇ ಪಾದ, ಮೂರು ಮತ್ತು ನಾಲ್ಕನೇ ಪಾದದವರು ಮಿಥುನ ರಾಶಿ ಬರೋಕ್ಕೆ ಅವ್ರಿಗೆ ಅಷ್ಟು ಫಲಗಳು ಕೊಡೋದಿಲ್ಲ.
ಹ್ಮ್ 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 ಹ್ಮ್
ಆದರೆ ಒಂದು ಮತ್ತು ಎರಡನೇ ಪಾದದವರು ಯಾರು ವೃಷಭ ರಾಶಿ ಇರ್ತಾರೋ ಅವ್ರಿಗೆ ಭಾಳ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆದರೆ ಆರೋಗ್ಯ ನೋಡ್ಕೋಬೇಕು. ಯಾರೋ ಮೃಗಶಿರ ನಕ್ಷತ್ರದವರು ಆರೋಗ್ಯದ ಮೇಲೆ ಹೆಚ್ಚು ಗಮನ, ವಯಸ್ಸಾಗಿರೋರು ಯಾರನ್ನ ಇದ್ರೇನು ಎರಡು ಸಾವಿರದ ಇಪ್ಪತ್ತ ಆರು ಸ್ವಲ್ಪ ಮೃಗಶಿರ ನಕ್ಷತ್ರದವ್ರಿಗೆ ಆರೋಗ್ಯದ ಮೇಲೆ ತೊಂದರೆ ಇದೆ, ಒಂದಷ್ಟು ಕಂಟಕಗಳು ಎದುರಾಗಬಹುದು.
ಹ್ಮ್ ಹ್ಮ್ ಹ್ಮ್
ನೋಡಿಕೊಂಡು ಮೃತ್ಯುಂಜಯ ಹೋಮ ಅಥವಾ ಜಪ ಮಾಡಿಸೋದು ಬಹಳ ಒಳ್ಳೆಯದು ಅಂತ ಹೇಳ್ಬಹುದಾಗಿದೆ.
ಆ.